ಇಲ್ಲಿರೋರೆಲ್ಲ ಅದ್ಭುತವಾದ ಕಲಾವಿದರು, ಸಂಯೋಜಕರು. ನಾನು ಒಬ್ಬನೇ ದಡ್ಡ. ನನ್ನ ರಾಷ್ಟ್ರಗೀತೆ ಕೂಡ ಹೇಳಲ್ಲ, ಸುಮ್ಮನೆ ಲಿಪ್ಸಿಂಕ್ ಮಾಡ್ತಾ ಇರ್ತೀನಿ. ಅದು ನನ್ನ ಸಂಗೀತದ ಜ್ಞಾನ. ಆದರೂ ಅದು ಕಪಣ್ಣ ಕಪಣ್ಣ ಅಂತಿರ್ತಾರೆ, ನಾನು ಹೌದು ಹೌದು ಅಂತೀನಿ. ಕಪಣ್ಣ ಅಂದರೆ ಎಲ್ಲ ಅಂತ ಹೇಳೋಕ್ಕಾಗಲ್ವಲ್ಲ. ಆದರೆ ಒಂದೇನು ಅಂತಂದರೆ, ನಾನು ಸುಗಮ ಸಂಗೀತದ ಇತಿಹಾಸ ಪುರುಷ. ಇತಿಹಾಸ ಪುರುಷ ಅಂತಂದರೆ ಪಿ ಕಾಳಿಂಗರಾಯರಿಂದ ಹಿಡಿದು ಅನಂತಸ್ವಾಮಿ, ಅದಾದಮೇಲೆ ಬಂದಂಥ ರಾಜಾನಂದ ಸ್ವಾಮಿಗಿಂತ ಆದಮೇಲೆ ನಮ್ಮ ಅಶ್ವಥ್ ಮೊದಲನೇ ದಿನ ಹಾರ್ಮೋನಿಯಂ ಇಟ್ಕೊಂಡಾಗ್ಲಿಂದ ಸತ್ತ ದಿವಸದವರೆಗೂ ನಾನು ಅವನ ಜೊತೆಯಲ್ಲಿದ್ದೆ. ಅದಾದಮೇಲೆ ನೆಕ್ಸ್ಟು ಯಜಮಾನರು ಇವರ ಹೆಸರೇ ಹೇಳಬೇಕು. ಅನೇಕ ಪ್ರಯತ್ನಗಳಾಯಿತು, ಅನೇಕ ರೂಪರೇಷೆಗಳು ಕೊಡೋದು ಆಯಿತು. ನನ್ನ ಒಂದೇ ಒಂದು ಪುಣ್ಯ ಅಂತ ನಾನು ಈ ಎಲ್ಲ ಚಳುವಳಿಗಳಲ್ಲಿ ನಾನು ಪಾತ್ರ ವಹಿಸೋಕ್ಕೆ ಸಾಧ್ಯ ಆಯಿತು ಅನ್ನೋದು ನನ್ನ ಸಂತೋಷ ಪಡ್ತಾ ಇದ್ದೀನಿ. ಕಾರಂತರು ಒಂದು ಮಾತು ಹೇಳ್ತಾ ಇದ್ರು, ಯಾರು ಕನಸನ್ನು ನಂಬ್ತಾರೋ ಅವ್ರು ಮಾತ್ರ ಕನಸು ಕಾಣೋಕ್ಕೆ ಸಾಧ್ಯ ಅಂತ ಅಂದ್ಬಿಟ್ಟು. ಈ ಹುಡುಗರು ನನ್ನ ಮುಂದೆ ಈ ಹುಡುಗರೆ ತುಂಬ ಕನಸು ಕಾಣ್ತಾ ಇದ್ದಾರೆ. ಎಷ್ಟು ಕನಸು ಕಾಣ್ತಾ ಇದ್ದಾರೆ ಅಂತಂದರೆ ಅದು ಇವತ್ತು ಹೇಳೋಕ್ಕೂ ಕೂಡ ಸ್ವಲ್ಪ ಅದು ಬಡ ಬಡ ಅಂತ ಏನೋ ಹೇಳೋದು, ಸ್ಪಷ್ಟವಾಗಿ ಹೇಳಿಲ್ಲ ಅಂತ ನನ್ನ ಆರೋಪ ಇದೆ. ಅಂದರೆ ಪ್ರಿಪೇರ್ ಆಗಿರಲಿಲ್ಲ ಪ್ರೆಸ್ನವ್ರ ಮುಂದೆ ಹೇಳ್ಬೇಕಾದ್ರೆ ಅಂತಲ್ಲ. ಯಾಕಂದರೆ ಆ ಕನಸು ಕಾಣುವ ರೀತಿ ಇದೆಯಲ್ಲ, ಅದು ಹೇಗಿರುತ್ತೆ ಅಂದರೆ ಈಗ ಮಾಡಬೇಕು ಅಂತ ಹೇಗೆ ಮಾಡಬೇಕು, ನೀವು ಕೇಳ್ಬಿಟ್ರೆ ಪ್ರಶ್ನೆ ಹೇಗೆ ಮಾಡಬೇಕು ಅಂತ ಹೇಳಿ. ಅಂದರೆ ಇದು ರೆಡಿ ಫಾರ್ಮುಲಾ ಇಲ್ಲ, ರೆಡಿ ಸೂತ್ರ ಇಲ್ಲ, ಹುಡುಕ್ತಿದ್ದಾರೆ. ಹುಡುಕ್ತಿದ್ದಾರೆ. ಸೊ ಹುಡುಕುವಾಗ ಯಾವುದು ಬೆಸ್ಟ್ ಆಗುತ್ತಾ ಗೊತ್ತಿಲ್ಲ. ಅವರು ಬೆಸ್ಟ್ ಇದೇ ಥರ ಆಗಬೇಕು ಅನ್ನೋ ರೂಲ್ ಕೂಡ ಇಲ್ಲ. ಸೊ ಇವರ ಈ ಪ್ರಯತ್ನ ಇದೆಯಲ್ಲ, ಇದು ಅದ್ಭುತವಾದ ಪ್ರಯತ್ನ. ಯಾಕೆ ಸುಗಮ ಸಂಗೀತ ಎಲ್ಲದಕ್ಕಿಂತ ಭಾಳ ಪ್ರಮುಖವಾದ ಅಂತ ನಾನು ಹೇಳೋದೇನು ಅಂತಂದರೆ, ಸುಗಮ ಸಂಗೀತ ಇವರು ಆ ಸಂಗೀತದ ಬಗ್ಗೆ, ವಾದ್ಯಗಳ ಬಗ್ಗೆ ಮಾತಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ನಮ್ಮ ನಾಡಿನ ಸಾಹಿತ್ಯವನ್ನು ಕವಿತೆನ ಹೇಳುವ ಏಕೈಕ ಮಾರ್ಗ ಅಂತಂದರೆ ಅದು ಸುಗಮ ಸಂಗೀತ. ಇವತ್ತು ನಮಗೆ ಏನು ಸಮಸ್ಯೆ ಆಗಿದೆ ಅಂತಂದರೆ, ಯಾರು ಸುಗಮ ಸಂಗೀತಕ್ಕೆ ಬಹಳ ದೊಡ್ಡ ಆಹಾರವಾಗಿ ಪದ್ಯಗಳನ್ನು ಕವಿತೆಗಳನ್ನು ಕೊಡ್ತಾ ಇದ್ದಾರಲ್ಲ, ಅವ್ರು ಯಾರೂ ಇಲ್ಲ ಅನ್ನೋದು ಸತ್ಯ. ಅಂದರೆ ಕುವೆಂಪು ಆಗಲಿ, ಬೇಂದ್ರೆ ಹಾಕೊಳ್ಳಿ, ಈ ಥರದ ಹೆಸರುಗಳಿತ್ತಲ್ಲ, ಅದಿಲ್ಲ. ಅವರು ಅವತ್ತು ಬರೆದ ಹಾಡುಗಳನ್ನೇ ಇವತ್ತು ಅದನ್ನೇ ಹೇಳ್ತಾ ಇದ್ದೀವಿ ಹೊರತು ಇವತ್ತು ಹೊಸ ಹಾಡುಗಳು ಬರ್ತಾ ಇದೆಯಾ ಬಿಡಿ, ಅಂಥ ಹಾಡುಗಳು ಕುವೆಂಪು, ಬೇಂದ್ರೆ ಆ ಮಟ್ಟದ ಹಾಡುಗಳಿಲ್ಲ. ಸೊ ನೆಕ್ಸ್ಟ್ ಆಲ್ಟರ್ನೇಟಿವ್ ಏನು, ಅವರ ಹಾಡುಗಳನ್ನು ಹೊಸ ರೀತಿಯಲ್ಲಿ ಪ್ರೆಸೆಂಟ್ ಮಾಡೋಕ್ಕಾಗುತ್ತಾ? ಇವರ ಪ್ರಯತ್ನ ಏನಾಗ್ತಾ ಇದೆ ಅಂತಂದರೆ, ಅವ್ರನ್ನ ಮರಿಬೇಕು ಅಂತಲ್ಲ, ಮರೆಸ್ಬೇಕು ಅಂತಲ್ಲ, ಆದರೆ ಒಂದು ಹೊಸ ರೂಪ ಕೊಟ್ಟು ಮಾಡೋದು ಹೇಗೆ, ಇದನ್ನು ಮಾಡ್ತಾ ಇದ್ದಾರೆ. ಬಹಳ ಒಳ್ಳೆಯ ಪ್ರಯತ್ನ ಅದು.
ಸರ್ಕಾರದಿಂದ ಇಂಥ ಕೆಲಸ ಆಗುತ್ತೆ ಅಂತ ನನಗೆ ನಂಬಿಕೆ ಆಗಲ್ಲ. ಅದು ವೇದಿಕೆ ಮೇಲೆ ಸರ್ಕಾರ, ಸಾಹಿತ್ಯ, ಭಾಷೆ ಇದೆಲ್ಲ ಮಾತಾಡ್ತಿದ್ದೆ. ನಾನು ಮೂಲತಃ ರಂಗಭೂಮಿಯವನು. ಇವತ್ತು ಇಡೀ ಕರ್ನಾಟಕದಲ್ಲಿ ರಂಗಭೂಮಿ ಎಷ್ಟು ಸಕ್ರಿಯವಾಗಿದೆ ಅಂತಂದರೆ ತುಂಬ ಸಂತೋಷ ಆಗುತ್ತೆ. ಪ್ರತಿ ಜಿಲ್ಲೆಯಲ್ಲೂ ನಾಟಕ ಆಗ್ತಿದೆ. ಕಾರಣ ಏನು ಅಂದರೆ ಸರ್ಕಾರ ಸಪೋರ್ಟ್ ಮಾಡ್ತಿಲ್ಲ. ಸರ್ಕಾರ ಸಪೋರ್ಟ್ ಮಾಡಿದರೆ ನಾವು ಅವರು ಹೇಳಿದ ನಾಟಕ, ನಾವು ಅವ್ರಿಗೆ ಹೇಳಿದ ಯಾವುದೋ ಇದಕ್ಕೆ ಜೈ ಹೇಳ್ಕೊಂಡು ಜೀವನ ಕಳೀಬೇಕಾಗಿತ್ತು. ಅದನ್ನು ಇಲ್ಲದೆ ನಾವು ಮಾಡ್ತಿರೋದ್ರಿಂದ ಇವತ್ತು ಇಡೀ ಕರ್ನಾಟಕದಲ್ಲಿ ರಂಗಭೂಮಿ ತುಂಬ ಅದ್ಭುತವಾದ ಚಳುವಳಿ, ಅದ್ಭುತವಾದ ನಾಟಕ, ಅದ್ಭುತವಾದ ನಟ ನಟಿಯರು ಬರ್ತಾ ಇದ್ದಾರೆ. ನಮ್ಮನ್ನು ರಕ್ಷಿಸ್ತಾ ಇರೋದು, ಕಾಪಾಡ್ತಾ ಇರೋದು, ಟಿಕೆಟ್ ಕೊಟ್ಟು ಬಂದು ನಾಟಕ ನೋಡುವ ಆ ಮಹಾನ್ ಪ್ರೇಕ್ಷಕರು ನಮ್ಮನ್ನು ಕಾಪಾಡ್ತಾ ಇದ್ದಾರೆ. ಆ ಪ್ರೇಕ್ಷಕರೇ ಇವ್ರಿಗೂ ಬರಬೇಕು ಅನ್ನೋದು ನನ್ನ ಆಶಯ. ಇವರ ಪ್ರಯತ್ನ ಸಾಧಾರಣವಾದ್ದಲ್ಲ. ಸಾಧಾರಣವಾದಲ್ಲ ಅಂತಂದ್ರೆ ಬರೀ ಹಾಡುಗಾರಲ್ಲ, ಅವರು ಹೇಳಿದ್ದಾರೆ, ಅದು ಯಾವುದೂ ನಾನು ರಿಪೀಟ್ ಮಾಡಲ್ಲ. ಅದು ಸಣ್ಣ ದೊಡ್ಡದಾಗಬೇಕು. ನಾನು ಇವ್ರುಗಳಿಗೆ, ಸ್ನೇಹಿತರಿಗೆ ನನ್ನ ಬಗ್ಗೆ ಇರೋ ಒಂದು ನಂಬಿಕೆಯನ್ನು ಅಂತಾರಾಷ್ಟ್ರೀಯ ಪ್ರದರ್ಶನಗಳನ್ನ ಮತ್ತೊಂದನ್ನು ನಾನು ಮತ್ತೆ ಆಗಾಗ ಸಂಘಟಿಸ್ತಾ ಇರ್ತೀನಿ. ಆ ಸಂಘಟಿಸುವಾಗ ಈ ರೀತಿಯಾದ ಕಾರ್ಯಕ್ರಮ ಅಂತ ಒಂದೇ ಒಂದು ದುಃಖದ ವಿಷಯ ಅಂತಂದರೆ, ಯಾವುದು ಜಾನಪದ ಕಳಿಸ್ಬೋದು, ಮತ್ತೊಬ್ಬನ ಕಳಿಸ್ಬೋದು, ಸುಗಮ ಸಂಗೀತ ಅಂದ ತಕ್ಷಣ ಸುಗಮ ಸಂಗೀತನ ಯಾಕೆ ಅಂತಂದ್ರೆ ಒಂದು ಕೆಲಸ ಮಾಡಿ, ಏನದು ಕರೋಕೆಯಲ್ಲಿ ಹಾಡೋಕೆ ಹೇಳಿ, ಆ ತಬಲದವರೇ ಹಾಕಬೇಕು. ಇದು ಶುರುವಾದಾಗಲೇ ಮೊದಲ ಅಂತಾರಾಷ್ಟ್ರೀಯ ಕಾರ್ಯಕ್ರಮ ಸರ್ಕಾರ ಮಾಡಿದ್ದು ಇಂಗ್ಲೆಂಡ್ನಲ್ಲಿ, ಅಶ್ವಥ್ ಇವರೆಲ್ಲ ಹೋಗಿದ್ರು. ಆಗ ವಾದ್ಯದವ್ರಿಗೆ 4 ಜನ ಕರ್ಕೊಂಡು ಹೋಗೋಕ್ಕೆ ಸರ್ಕಾರ ದುಡ್ಡಿಲ್ಲ ಅಂತ ಅಂದ್ಬಿಟ್ಟು ಯಾರನ್ನೂ ಕರ್ಕೊಂಡು ಹೋಗಲ್ಲ. ಆಗ ಶುರು ಆಯಿತು ಕರೋಕೆ. ಕರೋಕೆ ಮಾಡ್ಕೊಂಡಿದ್ರು ಅವ್ರಿಗೆ ಬಂದು ಹ್ಯಾ ಅಂತ ಹಾಡೋದಷ್ಟೇ, ಯಾರು ಕೂಡ ಮನಪೂರ್ವಕವಾಗಿ ಹಾಡಿದ್ದಲ್ಲ. ಅದನ್ನು ತಪ್ಪಿಸಿ ಈಗ ಇವರು ಆಪೋಸಿಟ್ ಹೇಳ್ತಾ ಇದ್ದಾರೆ. ಆಪೋಸಿಟ್ ವಾದ್ಯಗಳ ಬಗ್ಗೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತಾ ಇದ್ದಾರೆ, ಆ ಟೆಕ್ನಿಕಲ್ ಸೈಡ್ ಬಗ್ಗೆ ಬಹಳ ಇಂಪಾರ್ಟೆನ್ಸ್ ಕೊಡ್ತಾ ಇದ್ದಾರೆ. ಅಂದರೆ ಇದುವರೆಗೂ ಸುಗಮ ಸಂಗೀತದಲ್ಲಿ ಏನು ಆಗ್ಲಿಲ್ವೋ, ಕಾಳಿಂಗರಾವ್ ಎಂದು ಸೌಂಡ್ ಸಿಸ್ಟಮ್ ಆಗಲಿ ಅದು ಇದು ತುಂಬ ತಲೆ ಕೆಡಿಸ್ಕೊಳ್ಳಿಲ್ಲ. ಹಾಡಿ ಅಂದರೆ ಹಾಡ್ಬಿಡ್ತಾ ಇದ್ರು. ನೆಕ್ಸ್ಟು ಅನಂತ ಸ್ವಾಮಿಗಳಿದಲ್ಲ, ಅನಂತ ಸ್ವಾಮಿಗಳು ಏನು ಅಂತಾರೆ, ಅವ್ರ ಮುಂದೆ ಯಾರೋ ಒಬ್ಬ ಹಾಡೋರು ಕೇಳಬೇಕಾಯ್ತು. ನಾನು ಹನುಮಂತ ನಗರದಲ್ಲಿ ಒಬ್ಬ ಕುಳಿತಿದ್ದೆ ಅವ್ರ ಜೊತೆ. ಅಲ್ವಾ ಪೈಲ್ವಾನ್ ರಾಮ್ ಅಂತ ಆ ಬಡಾವಣೆಯ ದೊಡ್ಡ ರೌಡಿ, ಅಣ್ಣೋ ಆ ಗಾಂಧಿ ಆಡೋಣ, ಗಾಂಧಿ ಆಡೋಣ. ಅನಂತ ಸ್ವಾಮಿ ಯಾವುದೋ ಒಂದು ಹಾಡು ಹೇಳ್ತಾರೆ, ಗಾಂಧಿ ಹೇಳ್ದ, ಗಾಂಧಿ ಹೇಳ್ಕೊಟ್ಟ ಪಾಠ ಅಂತ ಅಂದ್ಬಿಟ್ಟು, ಅದು ಅವನಿಗೇನೋ ಇಷ್ಟ. ಸೊ ಅದು ಹೇಳು ತಕ್ಷಣ ಅನಂತ ಸ್ವಾಮಿ ಹಾಡು ಹೇಳ್ತಾರೆ. ಅಶ್ವಥ್ ಬಂದು ಆ ಸುಗಮ ಸಂಗೀತಕ್ಕೆ ತಾಂತ್ರಿಕವಾಗಿ ಮೆರುಗು ಕನ್ನಡವೇ ಸತ್ಯ ಮಾಡಿ ತುಂಬ ಜನ ಬಂದಿದ್ದು, ತುಂಬ ಜನ ರೆಸ್ಪಾಂಡ್ ಮಾಡೋದು, ಸೌಂಡ್ ಸಿಸ್ಟಮ್ ಹೀಗೆ ಇರಬೇಕು, ಈ ಕಡೆ ಒಬ್ಬ ಕಂಡಕ್ಟರ್, ಆ ಕಡೆ ಒಬ್ಬ ಕಂಡಕ್ಟರ್, ಇದು ಹೀಗೆಲ್ಲ ಒಂದು ವೈಭವ ಕೊಟ್ಟಿದ್ದು ಸುಗಮ ಸಂಗೀತಕ್ಕೆ ಅಶ್ವಥ್. ಈ ವೈಭವನ ಇನ್ನು ಮುಂದುವರ್ಸಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಇದೊಂದು ಅಂದರೆ ಆಧುನಿಕ ವಾದ್ಯಗಳನ್ನು, ಆಧುನಿಕ ಸಂಯೋಜನೆಗಳನ್ನು ಉಪಯೋಗಿಸ್ಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ಕೊಟ್ಟು ಮಾಡುವ ಪ್ರಯತ್ನ ಇದೆಯಲ್ಲ, ಇದು ತುಂಬ ಒಳ್ಳೆಯ ಪ್ರಯತ್ನ ಆಗಲಿ.
ನೀವೆಲ್ಲರೂ ಚಿಕ್ಕ ವಯಸ್ಸಿನವರಾಗಿರೋದ್ರಿಂದ ಎಲ್ಲ ಕಷ್ಟಗಳಿಗೆ, ಎಲ್ಲ ಸುಖಗಳಿಗೆ, ಎಲ್ಲ ಹೊಗಳಿಕೆ ಎಕ್ಸ್ಪೆಕ್ಟ್ ಮಾಡಬೇಡಿ. ಬೈಗಳಿಗೆ ಸಿದ್ಧರಾಗಿ ನೀವು ಕೆಲಸ ಮಾಡಿದ್ರೆ ಎಲ್ಲ ಚೆನ್ನಾಗಾಗುತ್ತೆ. ಯಾರಿಗೋ ದುಡ್ಡು ಕೊಟ್ರಿ, ಯಾರೋ ದುಡ್ಡು ಕೊಡಲಿಲ್ಲ, ಇವೆಲ್ಲ ಸಾಮಾನ್ಯವಾಗಿರುತ್ತೆ. ಅವೆಲ್ಲವನ್ನೂ ಫೇಸ್ ಮಾಡಿ ಖಂಡಿತ ಸುಗಮ ಸಂಗೀತ ಒಳ್ಳೆಯದಾಗುತ್ತೆ ನನ್ನ ಅಭಿಪ್ರಾಯ. ಒಳ್ಳೆಯದಾಗಲಿ, ಗುಡ್ ಲಕ್.